ಇವತ್ತಿನ ಈ ಸಬ್ಜೆಕ್ಟ್ನ ಆಲೋಚನೆ ಬಂದದ್ದು, ಒಬ್ಬ ಆಧ್ಯಾತ್ಮಿಕ ಗುರುವಿಗೆ ಒಬ್ಬ ಮಹಿಳೆಯೊಬ್ಬರು ಪ್ರಶ್ನೆ ಕೇಳ್ತಾ ಇದ್ದದ್ದನ್ನು ನೋಡಿದೆ ನಾನು. ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗಬೇಕು ಅಂದುಕೊಂಡಿರುವಂತಹ ಮಹಿಳೆಗೆ ಗುರು ಪುರುಷನಾಗಿದ್ದರೆ ಒಳ್ಳೆಯದಾ, ಸ್ತ್ರೀಯಾಗಿದ್ದರೆ ಒಳ್ಳೆಯದಾ ಅಂತ ಪ್ರಶ್ನೆ ಕೇಳಿದ್ರು ಆ ಮಹಿಳೆ. ಅದಕ್ಕೆ ಆಧ್ಯಾತ್ಮಿಕ ಗುರುವಾದಂಥವ್ರು ಹೇಳಿದ್ದು, ನಿಮಗಿನ್ನೂ ಗಂಡು ಹೆಣ್ಣಿನ ಭೇದ ಕಾಣಿಸ್ತಾ ಇದೆ ಅಂದರೆ ನೀವು ಆಧ್ಯಾತ್ಮ ಮಾರ್ಗದಲ್ಲಿ ಮುಂದುವರಿಯೋದಕ್ಕೆ ಇನ್ನೂ ತಯಾರಾಗಿಲ್ಲ ಅಂತ ಅರ್ಥ ಅಂತ. ನನಗದು ಕರೆಕ್ಟ್ ಅನ್ನಿಸ್ತು. ಗುರುವನ್ನು ಆರಿಸಿಕೊಳ್ಳುವಾಗ ಗಂಡು ಹೆಣ್ಣು ಅಂತ ನೋಡಬಾರ್ದು, ಆದರೆ ದೇವರ ವಿಷಯದಲ್ಲೇ ಗಂಡು ಹೆಣ್ಣು ಅಂತಿದೆಯಾ ಅಂತ. ಆ ಕಾರಣಕ್ಕೆ ಇವತ್ತಿನ ಕಾರ್ಯಕ್ರಮ
ಬಹಳ ಒಳ್ಳೆಯದು. ವಸ್ತುತಃ ನಮ್ಮ ಪರಂಪರೆಯಲ್ಲಿ ಸ್ತ್ರೀ ಪುರುಷ ಇರಲಿ, ಜಡ ಮತ್ತು ಚೇತನ ಅಂತನ್ನುವ ಭೇದಗಳು ತುಂಬ ಸಾಪೇಕ್ಷ ಅಂತ ಇರತಕ್ಕಂಥದ್ದು. ನಾಮರೂಪಗಳೇ ತುಂಬ ಸಾಪೇಕ್ಷ. ನಮಗೆ ಯಾವುದೇ ಒಂದು ವಸ್ತು ಗುರುತಾಗೋದು ಹೇಗೆ? ಅದರ ಆಕಾರದಿಂದ, ಅದರ ಹೆಸರಿನಿಂದ. ರೂಪ ಮತ್ತು ನಾಮ ಇವೆರಡೂ ಸೇರಿದಾಗ ನಮಗೆ ನಾಮರೂಪಗಳಿಂದ ಒಂದು ಸ್ಪಷ್ಟತೆ ಗೊತ್ತಾಗುತ್ತದೆ ಅಂತ. ಯಾವುದೋ ಹೋಟೆಲ್ಗೆ ಹೋಗಿರ್ತೀವಿ, ಒಂದು ತಿಂಡಿ ತಿಂದಿರ್ತೀವಿ, ಆ ತಿಂಡಿ ಹೆಸರು ಗೊತ್ತಾಗೋಲ್ಲ, ಮತ್ತೆ ಇನ್ನೊಂದು ಕಡೆ ಹೋಗಿ ಆರ್ಡರ್ ಮಾಡೋಕ್ಕೆ ಗೊತ್ತಾಗೋದಿಲ್ಲ. ತಿಂಡಿ ರೂಪ ನಮಗೆ ಗೊತ್ತಿರುತ್ತೆ, ರುಚಿ ಗೊತ್ತಿರುತ್ತದೆ, ಹೆಸರು ಗೊತ್ತಿರೋಲ್ಲ. ಇನ್ನೊಮ್ಮೆ ಆ ವಿವರಗಳು ಗೊತ್ತಿರೋಲ್ಲ, ಹೆಸರು ಮಾತ್ರ ಗೊತ್ತಿರುತ್ತದೆ. ಹೆಸರು ಗೊತ್ತಿದ್ದು ನಮಗೇನೂ ಮಾಡೋಕ್ಕಾಗೋಲ್ಲ. ಈ ನಾಮರೂಪಗಳು ಎರಡೂ ಸೇರಿ ಲೋಕ ವ್ಯವಹಾರ. ಆದರೆ ಇದು ಸಾಪೇಕ್ಷ, ಇದು ತಪ್ಪಲ್ಲ, ಆದರೆ ಇದು ಸೀಮಿತ. ಹಾಗಾಗಿ ಅಸ್ಥಿಭಾತಿ ಪ್ರಿಯಂ ನಾಮ ರೂಪಮಿತ್ಯಂಶ ಪಂಚಕಂ ಆದಿತ್ರಯಂ ಜಗತಃ ಆದಿತ್ರಯಂ ಬ್ರಹ್ಮಣಸ್ತು ದ್ವಿತಯಂ ಜಗತಸ್ತಥಾ ಅಂತ ಸರಸ್ವತಿ ರಹಸ್ಯೋಪನಿಷತ್ತು ಅಂತ ಒಂದು ಉಪನಿಷತ್ತಿನಲ್ಲಿ ಬರೋ ಮಾತು. ಅಂದರೆ ಸತ್ ಚಿತ್ ಆನಂದ, ಇರವು ಅರಿವು ನಲವು, ಇದೇ ಅತ್ಯಂತ ಮುಖ್ಯವಾದದ್ದು. ಆಮೇಲೆ ನಾಮ ರೂಪ, ಇದರೊಳಗೆ ಮೊದಲು ಮೂರು ಬ್ರಹ್ಮಸ್ವರೂಪ, ಆಮೇಲೆ ಎರಡು ಜಗತ್ಸ್ವರೂಪ ಅಂತ. ಈ ಜಗತ್ತಿಗೂ ಅಧಿಷ್ಠಾನವಾಗಿ ಬೇಸಿಸ್ ಆಗಿರತಕ್ಕಂಥದ್ದು ಆ ಬ್ರಹ್ಮವೇ. ಲಲಿತಾ ಸಹಸ್ರನಾಮದಲ್ಲಿ ಒಂದು ಕಡೆಗೆ ಮಿಥ್ಯಾ ಜಗದಧಿಷ್ಠಾನ ಮುಕ್ತಿದ ಮುಕ್ತಿರೂಪಿಣಿ ಅಂತ. ಈ ಅಪರೆಂಟ್ ಮಿಥ್ಯೆ ಅಂತಂದರೆ ಇನ್ನೇನು ಇಲ್ಲ, ಸಾಪೇಕ್ಷ ಅಂತ, ರಿಲೇಟಿವ್. ಈ ವ್ಯವಹಾರದ ಜಗತ್ತು ತುಂಬ ಸಾಪೇಕ್ಷ, ಅದರೊಳಗೆ ನಿಶ್ಚಯವಾಗಿ ಏನೂ ಹೇಳೋಕ್ಕಾಗ್ತಾ ಇರೋಲ್ಲ. ಅದರ ಅಸ್ತಿತ್ವದ ಆಧಾರದಲ್ಲಿರ್ತಕ್ಕಂಥದ್ದು ಪರತತ್ವ. ಅದು ಸ್ತ್ರೀಯೂ ಹೌದು, ಪುರುಷನೂ ಹೌದು, ನಪುಂಸಕವೂ ಹೌದು, ಅದಕ್ಕೂ ಅತೀತವೂ ಹೌದು ಅಂತ ಓಂ ತತ್ಸದಿತಿ ನಿರ್ದೇಶ್ಯಂ ಭಗವದ್ಗೀತೆಯಲ್ಲಿ ಬರ್ತದೆ. ಅದು ಓಂ ತತ್ಸತ್ ಅಂತ ಅಂತೀವಿ ಅಂತ ಏನು ಹೇಳೋಕೆ ಹೋದರೂ ಅದರೊಳಗೊಂದು ಅಪೂರ್ಣತೆ ಇದೆ.